ಹಲೋ ಫ್ರೆಂಡ್ಸ್, ನಾನು ಈ ದಿನ ಹೆಲ್ತಿ ಟೇಸ್ಟಿ ನಾಟಿ ಸ್ಟೈಲ್ ಮಟನ್ ಕರಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಮತ್ತು ಯಾವಾಗೂ ಮಾಡ್ತಾಯಿರ್ತೀವಿ ನಮ್ಮ ಮನೇಲಿ, ನಿಮ್ಗೊಂದು ಸರಿ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಇಲ್ಲಿ ನೋಡಿ ತೋರಿಸ್ತೀನಿ. ನಾನು ಇಲ್ಲಿ 1.5 kg ಮಟನನ್ನು ಉಪ್ಪಾಕಿ ತೊಳೆದು ಇಟ್ಕೊಂಡಿದ್ದೀನಿ. ನಂತರ ಕಾಯಿ ಪೀಸು, ತೆಂಗಿನಕಾಯಿನ ನಾನು ಒಂದು ಸ್ವಲ್ಪ ಕಾಲು ಭಾಗ ಹೋಳಷ್ಟು ಪೀಸ್ಗಳು ಮಾಡಿ ಇಲ್ಲಿ ನೋಡಿ ಇದರಲ್ಲೇ ಹಾಕಿದ್ದೀನಿ. ನಂತರ ಹುರ್ಗಡ್ಲೆ 1.5 ಸ್ಪೂನ್ ಇಟ್ಕೊಂಡಿದ್ದೀನಿ. ಶುಂಠಿ ಒಂದು ಅರ್ಧ ಇಂಚು, 1.5 ಬೆಳ್ಳುಳ್ಳಿ ಗೆಂಡೆ ಎಸಳುಗಳನ್ನು ಮಾಡಿಟ್ಕೊಂಡಿದ್ದೀನಿ. ಮತ್ತು 2 ದಪ್ಪ ದಪ್ಪ ಈರುಳ್ಳಿನ ಹಚ್ಚಿಟ್ಕೊಂಡಿದ್ದೀನಿ. ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿ, ಅಚ್ಕಾರದ ಪುಡಿ ಎಲ್ಲವೂ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಅರ್ಧ ಸ್ಪೂನ್ ಇಟ್ಕೊಂಡಿದ್ದೀನಿ. ಮತ್ತು ಮಟನ್ ಮಸಾಲೆ ಪುಡಿ 1 ಸ್ಪೂನ್ ಸೇರಿಸ್ತೀನಿ, ಆಮೇಲೆ ಆವಾಗ ತೋರಿಸ್ತೀನಿ. ನಂತರ ಒಂದೆರಡು ಏಲಕ್ಕಿ, ಚಕ್ಕೆ, ಲವಂಗ, ಮೊಗ್ಗು ಮತ್ತು ಸೋಂಪು ಮತ್ತು ಜೀರಿಗೆ ಇಟ್ಕೊಂಡಿದ್ದೀನಿ. ಮತ್ತು ಗಸಗಸೆ ಸಹ ಇಟ್ಕೊಂಡಿದ್ದೀನಿ ನೋಡಿ, ಗಸಗಸೆ. ನಂತರ ಟೊಮೆಟೊ 2 ಹಚ್ಚಿಟ್ಕೊಂಡಿದ್ದೀನಿ. ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು ಇಟ್ಕೊಂಡಿದ್ದೀನಿ. ಎಣ್ಣೆ, ಉಪ್ಪು, ನೀರು ಇವೆಲ್ಲವನ್ನು ಸಹ ಸೇರಿಸ್ತೀನಿ, ಆವಾಗ ನಾನು ತೋರಿಸ್ತೀನಿ. ತೆಂಗಿನಕಾಯಿ, ಏಲಕ್ಕಿ, ಚಕ್ಕೆ ಲವಂಗ, ಗಸಗಸೆ, ಕಡಲೆ, ಹುರ್ಗಡ್ಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಂಬಾರು ಸೊಪ್ಪು, ಪುದೀನ ಸೊಪ್ಪು ಎಲ್ಲ ಹಾಕಿ ರುಬ್ಬಿದ್ದೀನಿ ಇದರಲ್ಲಿ. ಹಾಗೆ ಬಾಣಲೆ ಇಟ್ಟೆ. ಎಣ್ಣೆ ಹಾಕಿದೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕಿ ಬಾಡಿಸ್ತಾ ಇದ್ದೀನಿ. ನಂತರ ಈಗ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಉಪ್ಪು ಹಾಕಿ ಚೆನ್ನಾಗಿ ತೊಳೆದಿರೋ ಮಟನ್ನ ನಾನು ಇದರಲ್ಲಿ ಸೇರಿಸ್ತಾ ಇದ್ದೀನಿ.
ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ತೊಳ್ಕೊಂಡಿದ್ದೀನಿ, ಆದರೆ ಉಪ್ಪು ಸಹ ಸೇರಿಸ್ಬೇಕು ಹುರಿಯುವಾಗ. ಚೆನ್ನಾಗಿ ಮೇಲೆ ಕೆಳಗೆ ಮಾಡಿ ಇಡಬೇಕು. ಇವಾಗ ಇದನ್ನು ಒಂದು ವಿಸಲ್ ಬರೆಸ್ತೀನಿ. ಈಗ ನೋಡಿ, ಒಂದು ವಿಸಲ್ ಬಂತು. ರುಬ್ಕೊಂಡಿರೋ ಖಾರ ಸೇರಿಸ್ಬೇಕು. ಇದರಲ್ಲಿ ಚಕ್ಕೆ, ಲವಂಗ, ಶುಂಠಿ ಬೆಳ್ಳುಳ್ಳಿ, ಏಲಕ್ಕಿ, ಹುರುಗಡ್ಲೆ, ಸೊಪ್ಪು, ಪುದೀನ ಸೊಪ್ಪು, ಸಾಂಬಾರು ಸೊಪ್ಪು ಎಲ್ಲ ಸಹ ಹಾಕಿ ರುಬ್ಕೊಂಡಿದ್ದೀನಿ. ಇದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಖಾರ ಎಲ್ಲ ತೊಳೆದು, ಮಿಕ್ಸಿ ಎಲ್ಲ ತೊಳೆದು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಇವಾಗ ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಅರ್ಧ ಸ್ಪೂನ್ ಸೇರಿಸಿದ್ದೀನಿ. ಜೊತೆಗೆ ಮಟನ್ ಸಾಂಬಾರು ಪುಡಿನ ನಾನು ಇದರಲ್ಲಿ 2 ಸ್ಪೂನ್ ಸೇರಿಸಿದ್ದೀನಿ. ಇವಾಗ ಚೆನ್ನಾಗಿ ತಿರುಗಬೇಕು, ಇದನ್ನು ಮಿಕ್ಸ್ ಮಾಡಬೇಕು.
ಇವಾಗ ನಾನು ಸ್ವಲ್ಪ ಬಿಸಿನೀರು ಸೇರಿಸ್ಕೊಂಡೆ, ಇಲ್ಲ ಗಟ್ಟಿಯಾಗಿಬಿಡುತ್ತೆ ತೀರಾ, ಅದಕ್ಕೋಸ್ಕರ ನಾನು ಮೀಡಿಯಮ್ ಆಗಿರಲಿ ಅಂತ ಸ್ವಲ್ಪ ವಾಟರ್ ಸೇರಿಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಸೇರಿಸ್ದೆ, ಮೊದಲು ಸೇರಿಸಿದ್ದೀನಿ, ಇವಾಗ ಸ್ವಲ್ಪ ಉಪ್ಪು ಸೇರಿಸ್ದೆ. ಇವಾಗ ಇದು ರೆಡಿ ಆಯಿತು. ಇವಾಗ ವಿಸಲ್ ಮುಚ್ತೀನಿ. ಇದು 2 ವಿಸಲ್ ಬರ್ಸಿದ್ರೆ ಮುಗೀತು. ನೋಡಿ ಈಗ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನೋಡಲಿಕ್ಕೆ ಸಹ ಒಳ್ಳೆ ಸುವಾಸನೆ ಬರ್ತಾ ಇದೆ, ಗಮ್ ಅಂತ ಇದೆ. ಇವಾಗ ರೆಡಿ ಆಯಿತು. ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ಹೆಲ್ತಿ ಟೇಸ್ಟಿ ನಾಟಿ ಸ್ಟೈಲ್ ಮಟನ್ ಕರಿ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್.